ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ ಇವತ್ತಿನ ಈ ಒಂದು ತರಗತಿಯಲ್ಲಿ 10ನೇ ತರಗತಿ vruttagalige sambandisida vistirnagalu ಪಾಠದ ಅಭ್ಯಾಸ 5.3ರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳು ಯಾವ ರೀತಿ ಇರ್ತವೆ ಅಂದರೆ, ಇಲ್ಲಿ ಕೆಲವೊಂದು ಆಕೃತಿಗಳನ್ನು ಕೊಟ್ಟಿರ್ತಾನೆ. ಆ ಒಂದು ಆಕೃತಿಯ ಕೆಲವೊಂದು ಭಾಗಗಳಿಗೆ ಕಪ್ಪು ಬಣ್ಣವನ್ನು ಬಳಿದಿರ್ತಾನೆ, ಅಂದರೆ ಛಾಯೆಗೊಳಿಸಿರ್ತಾನೆ. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾನೆ ಅಂದರೆ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಗಳನ್ನು ಕೇಳ್ತಾನೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಯಾವ ಭಾಗದ ವಿಸ್ತೀರ್ಣದಲ್ಲಿ ಯಾವ ಭಾಗದ ವಿಸ್ತೀರ್ಣವನ್ನು ಕಳೆದರೆ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬರ್ತದೆ ಅಂತ ಮೊದಲೇ ನಾವು ಯೋಚನೆ ಮಾಡಬೇಕಾಗ್ತದೆ. ಅದಕ್ಕನುಗುಣವಾಗಿ ನಾವು ಅಭ್ಯಾಸದಲ್ಲಿರ್ತಕ್ಕಂಥ ಅಭ್ಯಾಸ 5.3ರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ 5.3, ಪೈಗೆ ಯಾವುದೇ ಬೆಲೆ ಕೊಡದೇ ಇದ್ದಲ್ಲಿ ಪೈ is equal to 22/7 ಎಂದು ಪರಿಗಣಿಸಿ. ಇಲ್ಲಿ ಮೊದಲನೇ ಸಮಸ್ಯೆ ಚಿತ್ರ 5.19ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. PQ is equal to 24 centimetre, PR is equal to 7 centimetre ಮತ್ತು O ವೃತ್ತ ಕೇಂದ್ರವಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಓ ಕೇಂದ್ರ ಇರ್ತಕ್ಕಂಥ ಈ ಒಂದು ವೃತ್ತದಲ್ಲಿ RQ ಏನಾಗ್ತದೆ, ವ್ಯಾಸವಾಗಿದೆ. ಅದೇ ರೀತಿಯಾಗಿ RPQ ಒಂದು ಲಂಬಕೋನ ತ್ರಿಭುಜವಾಗಿದೆ ವಿದ್ಯಾರ್ಥಿಗಳೇ. ಯಾಕಂದರೆ ಅರ್ಧ ವೃತ್ತ ಖಂಡದಲ್ಲಿನ ಕೋನಗಳು 90 ಡಿಗ್ರಿಗೆ ಸಮನಾಗಿರ್ತವೆ. ಈ ಪಿ ಕೋನ 90 ಡಿಗ್ರಿ ಆಗಿರ್ತದೆ. ಇಲ್ಲಿ PQದ ಬೆಲೆಯನ್ನು ಕೊಟ್ಟಿದ್ದಾನೆ, ಅದು 24 ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ PRದ ಬೆಲೆ 7 ಸೆಂಟಿಮೀಟರನ್ನು ಕೊಟ್ಟಿದ್ದಾನೆ. ಇಲ್ಲಿ ವಿದ್ಯಾರ್ಥಿಗಳೇ, ಪಿ ಕೋನ ಏನಾಗ್ತದೆ, 90 ಡಿಗ್ರಿ ಆಗ್ತದೆ. ಆದ್ದರಿಂದ RPQದ ಬೆಲೆ, ಕೋನದ ಬೆಲೆ ಅದು 90 ಡಿಗ್ರಿ ಅಂತ ನಾನು ಬರ್ಕೊಂಡಿದ್ದೀನಿ. ಯಾಕಂದರೆ ಅರ್ಧ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರ್ತವೆ. ವಿದ್ಯಾರ್ಥಿಗಳೇ, ನಮಗೆ ಪ್ರಶ್ನೆಯನ್ನು ಗಮನಿಸಿದರೆ ಈ ವೃತ್ತದ ತ್ರಿಜ್ಯವನ್ನು ನಮಗೆ ಕೊಟ್ಟಿಲ್ಲ. ಆದ್ದರಿಂದ ನಾವು RQ ಈ ಒಂದು ವ್ಯಾಸದ ಬೆಲೆಯನ್ನು ಕಂಡುಹಿಡಿಯೋಣ. ತದನಂತರ ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ. ತದನಂತರ ತ್ರಿಜ್ಯದ ಬೆಲೆಯನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ PQR ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ವಿಕರ್ಣ ಆಗ್ತದೆ. ನಾವು ಪೈಥಾಗೊರಸ್ ಪ್ರಮೇಯವನ್ನು ನಾವಿಲ್ಲಿ ಉಪಯೋಗ ಮಾಡೋಣ. ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಪೈಥಾಗೊರಸ್ ಪ್ರಮೇಯ ಪ್ರಕಾರ ಈ ಮೂರು ಬಾಹುಗಳ ಬೆಲೆಗಳನ್ನು ನಾವು ಬರೆದುಕೊಳ್ಳೋಣ. ಇಲ್ಲಿ ವಿಕರ್ಣ RQ ಆಗ್ತದೆ. ಆದ್ದರಿಂದ ವಿಕರ್ಣದ ವರ್ಗವು RQ square is equal to ಉಳಿದಿರ್ತಕ್ಕಂಥ ಎರಡು ಬಾಹುಗಳು, ಒಂದು PR, PRದ ವರ್ಗ, PRದ ವರ್ಗ ಪ್ಲಸ್ PQದ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಆ ರೀತಿ ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to P ಆರ್ದ ಬೆಲೆ 7 ಸೆಂಟಿಮೀಟರ್ ಇದೆ, 7 ಸೆಂಟಿಮೀಟ್ರನ್ನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಹಾಕ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಪಿ ಕ್ಯೂದ ಬೆಲೆ 24 ಸೆಂಟಿಮೀಟರ್ ಇದೆ, 24ನ್ನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. 7ರ ವರ್ಗ ಏಳು ಏಳು ನಲವತ್ತೊಂಬತ್ತಾಗ್ತದೆ. ಪ್ಲಸ್ ಪ್ಲಸ್ 24 ಗುಂಡ್ಲೆ 24, 24ರ ವರ್ಗ 576 ಆಗ್ತದೆ. ಇಲ್ಲಿ 576 ಪ್ಲಸ್ 49 ಅಂದರೆ 625 ಆಗ್ತದೆ. ಇಲ್ಲಿ ಆರ್ ಕ್ಯೂ ಸ್ಕ್ವೇರದ ಬೆಲೆ 625 ಆದರೆ ನಾವು ವರ್ಗಮೂಲವನ್ನು ತೆಗೆಯೋಣ. R Q is equal to square root 625 ಆಗ್ತದೆ. 625ರ ವರ್ಗಮೂಲ 25 ಸೆಂಟಿಮೀಟರ್ ಆಗ್ತದೆ. ಅಂದರೆ ಈ ಒಂದು ವೃತ್ತದ ವ್ಯಾಸ ಆರ್ ಕ್ಯೂದ ಬೆಲೆ ಅದು 25 ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ವೃತ್ತದ ವ್ಯಾಸ R Q is equal to 25 centimetre ಆದರೆ ವೃತ್ತದ ತ್ರಿಜ್ಯ ಅದೇನಾಗ್ತದೆ? 25ರ ಅರ್ಧದಷ್ಟು ಇರ್ತದೆ. ಆದ್ದರಿಂದ ವೃತ್ತದ ತ್ರಿಜ್ಯ QO is equal to 25 ಬಾಗಿಲೆ 2 ಸೆಂಟಿಮೀಟರ್ ಆಗ್ತದೆ. ಅಂದರೆ ವೃತ್ತದ ತ್ರಿಜ್ಯ ಆರ್ is equal to 25 ಬಾಗಿಲೆ 2 ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಈ ಛಾಯೆಗೊಳಿಸಿರ್ತಕ್ಕಂಥ ಕಪ್ಪು ಬಣ್ಣವನ್ನು ಬಳಿದಿರ್ತಕ್ಕಂಥ ಈ ಒಂದು ಪ್ರದೇಶದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣದಲ್ಲಿ ಈ ಲಂಬಕೋನ ತ್ರಿಭುಜ ಪಿ ಕ್ಯೂ ಆರ್ದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ. ತ್ರಿಭುಜ ಪಿ ಕ್ಯೂ ಆರ್ದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಛಾಯಾಕೃತ ಭಾಗದ ವಿಸ್ತೀರ್ಣ is equal to ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಅದನ್ನು ನಾನು ಬಾಗಿಲೆ 2 ಅಂತ ಮಾಡಿದ್ದೀನಿ. ಅರ್ಧ ವೃತ್ತದ ವಿಸ್ತೀರ್ಣ ಆಗ್ತದೆ ವಿದ್ಯಾರ್ಥಿಗಳೇ. ಇದರಲ್ಲಿ ನಾನು ತ್ರಿಭುಜ ಪಿ ಕ್ಯೂ ಆರ್ದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ. ತ್ರಿಭುಜ ಪಿ ಕ್ಯೂ ಆರ್ದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪೈ ಅಂದರೆ 22 ಬಾಗಿಲೆ 7, ಬಾಗಿಲೆ 2 ಇದೆ, ಗುಂಡ್ಲೆ 2 ಅಂತ ನಾನು ಬರ್ಕೊಂಡಿದ್ದೀನಿ ಛೇದದಲ್ಲಿ. ಆರ್ ಸ್ಕ್ವೇರ್ ತ್ರಿಜ್ಯದ ವರ್ಗ, ತ್ರಿಜ್ಯ 25 ಬಾಗಿಲೆ 2 ಇದೆ, ವರ್ಗ ಇರೋದ್ರಿಂದ 25 ಬಾಗಿಲೆ 2 ಗುಂಡ್ಲೆ 25 ಬಾಗಿಲೆ 2 ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ತ್ರಿಭುಜ ಪಿ ಕ್ಯೂ ಆರ್ ಅಂದರೆ ಅದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಅರ್ಧ 1 ಬಾಗಿಲೆ 2, ಪಾದವನ್ನು ನಾನು ಪಿ ಕ್ಯೂ ಅಂತ ನಾನು ಬರ್ಕೊಂಡಿದ್ದೀನಿ ಮತ್ತು ಎತ್ತರವನ್ನು ನಾನು ಪಿ ಆರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 2 1 2, 2 11 22 ಆಗ್ತದೆ. 11 ಬಾಗಿಲೆ 7ನ್ನು ಬರ್ಕೊಂಡಿದ್ದೀನಿ. 25ನ್ನು 2ರಿಂದ ನಾವು ಭಾಗಿಸಿದರೆ ನಮಗೆ 12.5 ಸಿಗ್ತದೆ. 25ನ್ನು ನಾವು 2ರಿಂದ ನಾವು ಭಾಗಿಸಿದರೆ 12.5 ಸಿಗ್ತದೆ. ಮೈನಸ್ ಮೈನಸ್ 1 ಬಾಗಿಲೆ 2, ಪಿ ಕ್ಯೂದ ಬೆಲೆ 24 ಸೆಂಟಿಮೀಟರ್ ಇದೆ. ಪಿ ಆರ್ದ ಬೆಲೆ 7 ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, 11ನ್ನು 7ರಿಂದ ನಾವು ಭಾಗಿಸಿದರೆ ನಮಗೆ 1.57 ಸಿಗ್ತದೆ. ಅದೇ ರೀತಿಯಾಗಿ 12.5 ಗುಂಡ್ಲೆ 12.5 ಅಂದರೆ 156.25 ಸಿಗ್ತದೆ. ಮೈನಸ್ ಮೈನಸ್ ಎರಡು ಒಂದಲೆ ಎರಡು, ಎರಡು ಹನ್ನೆರಡಲೆ 24 ಆಗ್ತದೆ. 12 ಗುಂಡ್ಲೆ 7ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 1.57 ಗುಂಡ್ಲೆ 156.25ನ್ನು ನಾವು ಗುಣಿಸಿದರೆ ನಮಗೆ 245.31 ನಮಗೆ ಸಿಗ್ತದೆ. ಮೈನಸ್ ಮೈನಸ್ 12ನ್ನು 7ಕ್ಕೆ ಗುಣಿಸಿದರೆ ನಮಗೆ 84 ಸಿಗ್ತದೆ. ವಿದ್ಯಾರ್ಥಿಗಳೇ, 245.31ರಲ್ಲಿ 84ನ್ನು ನಾವು ಕಳೆದರೆ ನಮಗೆ 161.31 ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅದು 161.31 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ ಚಿತ್ರ 5.20. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಕೇಂದ್ರ ಓ ಇರುವ ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 7 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್ ಇವೆ ಮತ್ತು ಕೋನ AOC is equal to 40 degree ಆದರೆ ಚಿತ್ರದಲ್ಲಿ ಛಾಯಾಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಏಕಕೇಂದ್ರೀಯ ವೃತ್ತಗಳನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ AOC ಕೇಂದ್ರ ಕೋನವನ್ನು ಕೊಟ್ಟಿದ್ದಾನೆ. ತ್ರಿಜ್ಯಾಂತರ ಖಂಡದ ತ್ರಿಜ್ಯಗಳ ನಡುವಿನ ಕೋನ ಅದು ಥೀಟಾ, ಅದು 40 ಡಿಗ್ರಿಯನ್ನು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ದೊಡ್ಡ ವೃತ್ತದ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ, ಅದು 14 ಸೆಂಟಿಮೀಟರ್ ಇದೆ. ನಾನು ಇದನ್ನು R2 ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಚಿಕ್ಕ ವೃತ್ತದ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ, ಅದು 7 ಸೆಂಟಿಮೀಟರ್ ಇದೆ. ಇದನ್ನು ನಾನು R1 ಅಂತ ಬರ್ಕೊಂಡಿದ್ದೀನಿ, ಅದು 7 ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಈ ಛಾಯೆಗೊಳಿಸಿರ್ತಕ್ಕಂಥ ಈ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಕಳಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ AOC, ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ತ್ರಿಜ್ಯಾಂತರ ಖಂಡ BOD the ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ ಛಾಯಾಕೃತ ಭಾಗದ ವಿಸ್ತೀರ್ಣ ಇಲ್ಲಿ R2 ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅದು ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ R2 square ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ದೊಡ್ಡ ವೃತ್ತದ ತ್ರಿಜ್ಯ R2 ಅಂತ ನಾನು ತೆಗೆದುಕೊಂಡಿದ್ದೇನೆ, ಆದ್ದರಿಂದ R2 ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಇದರಲ್ಲಿ ನಾವು ಚಿಕ್ಕ ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಳಿಬೇಕಾಗ್ತದೆ. ಆದ್ದರಿಂದ ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಪೈ R1 square ಅಂತ ನಾನು ಬರ್ಕೊಂಡಿದ್ದೀನಿ. ಯಾಕಂದರೆ ಚಿಕ್ಕ ವೃತ್ತದ ತ್ರಿಜ್ಯ ಅದು R1 square ಆಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಕೇಂದ್ರ ಕೋನ ಕೊಟ್ಟಿದ್ದಾನೆ, ತ್ರಿಜ್ಯಗಳ ನಡುವಿನ ಕೋನ ಅದು 40 ಡಿಗ್ರಿ ಇದೆ.
ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ 22 ಬಾಗ್ಲೆ 7 ನಾನು ಬರ್ಕೊಂಡಿದ್ದೀನಿ. R2 square ದೊಡ್ಡ ವೃತ್ತದ ತ್ರಿಜ್ಯ 14 ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು 14 ಗುಂಡ್ಲೆ 14 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ತೀಟದ ಬೆಲೆ 40 ಡಿಗ್ರಿ ಬಾಗ್ಲೆ 360 ಡಿಗ್ರಿ ಗುಂಡ್ಲೆ ಪೈದ ಬೆಲೆ 22 ಬಾಗ್ಲೆ 7 ಗುಂಡ್ಲೆ R1 ಸ್ಕ್ವೇರ್ದ ಬೆಲೆ ಚಿಕ್ಕ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಇದೆ. 7 ಗುಂಡ್ಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. 0 0 ಕ್ಯಾನ್ಸಲ್ ಆಗ್ತದೆ. 4 1 4, 4 9 36 ಆಗ್ತದೆ. ಗುಂಡ್ಲೆ ಗುಂಡ್ಲೆ 22 ಹಾಗೆ ನಾನು ಬರ್ಕೊಂಡಿದ್ದೀನಿ. 7 1 7, 7 2 14 ಆಗ್ತದೆ. 2 ಗುಂಡ್ಲೆ 14 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 0 0 ಕ್ಯಾನ್ಸಲ್ ಆಗ್ತದೆ. 4 1 4, 4 9 36 ಆಗ್ತದೆ. ಗುಂಡ್ಲೆ ಗುಂಡ್ಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. 22 ಹಾಗೆ ನಾನು ಬರ್ಕೊಂಡಿದ್ದೀನಿ. 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. ಆದ್ದರಿಂದ 1 ಗುಂಡ್ಲೆ ಈ 7 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 22 ಗುಂಡ್ಲೆ 2 ಗುಂಡ್ಲೆ 14 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 616 ಸಿಗ್ತದೆ. ಬಾಗ್ಲೆ 9 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 22 ಗುಂಡ್ಲೆ 1 ಗುಂಡ್ಲೆ 7 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 154 ಸಿಗ್ತದೆ. ಬಾಗ್ಲೆ 9 ಹಾಗೆ ನಾನು ಬರ್ಕೊಂಡಿದ್ದೀನಿ. 616 9ರಿಂದ ನಾವು ಭಾಗಿಸಿದರೆ ನಮಗೆ 68.44 ಸಿಗ್ತದೆ. ಮೈನಸ್ ಮೈನಸ್ 154ನ್ನು 9ರಿಂದ ನಾವು ಭಾಗಿಸಿದರೆ ನಮಗೆ 17.11 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, 68.44ರಲ್ಲಿ 17.11 ನಾವು ಕಳೆದರೆ ನಮಗೆ 51.33 ಚದರ ಸೆಂಟಿಮೀಟರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ 51.33 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಮೂರನೇ ಸಮಸ್ಯೆ ಚಿತ್ರ 5.21ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ABCDಯು 14 ಸೆಂಟಿಮೀಟರ್ ಬಾಹುವುಳ್ಳ ಚೌಕವಾಗಿದೆ ಮತ್ತು APD ಹಾಗೂ APCಗಳು ಅರ್ಧವೃತ್ತಗಳಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ABCD ಒಂದು ಚೌಕವಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಚೌಕದ ಪ್ರತಿಯೊಂದು ಬಾಹುಗಳು 14 ಸೆಂಟಿಮೀಟರ್ ಇದ್ದಾವೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ BPC ಇದು ಒಂದು ಅರ್ಧ ವೃತ್ತವಾಗಿದೆ. ಅದೇ ರೀತಿಯಾಗಿ DPA ಇದು ಕೂಡ ಒಂದು ಅರ್ಧ ವೃತ್ತವಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ BCದ ಬೆಲೆ 14 ಸೆಂಟಿಮೀಟರ್ ಇದೆ ಅಂದರೆ ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಏನಾಗಿರ್ತದೆ? 14ರ ಅರ್ಧ ಅಂದರೆ 7 ಸೆಂಟಿಮೀಟರ್ ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಆಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ R is equal to 7 centimetre ಅಂದರೆ ಈ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಚೌಕದ ವಿಸ್ತೀರ್ಣದಲ್ಲಿ ಈ ಎರಡು ಅರ್ಧ ವೃತ್ತದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ Is equal to ವಿಸ್ತೀರ್ಣ ABCD ಅಂದರೆ ಈ ಒಂದು ಚೌಕ ABCD ವಿಸ್ತೀರ್ಣದಲ್ಲಿ ಈ ಎರಡು ಅರ್ಧ ವೃತ್ತದ ವಿಸ್ತೀರ್ಣವನ್ನು ನಾವು ಕಳೆದರೆ, ಎರಡು ಅರ್ಧ ವೃತ್ತದ ವಿಸ್ತೀರ್ಣಗಳನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಚೌಕದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಅದು ಬಾಹು ಗುಂಡ್ಲೆ ಬಾಹು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ DC ಗುಂಡ್ಲೆ BC ಅಂತ ನಾನು ಬರ್ಕೊಂಡಿದ್ದೀನಿ. DC ಗುಂಡ್ಲೆ BC minus ಇಲ್ಲಿ ಎರಡು ಅರ್ಧ ವೃತ್ತದ ವಿಸ್ತೀರ್ಣಗಳು ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಇದೆ. ನಾನು ಅರ್ಧ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋದ್ರಿಂದ ನಾನು ಬಾಗ್ಲೆ ಎರಡಂತ ನಾನು ಬರ್ಕೊಂಡಿದ್ದೀನಿ. ಎರಡು ಅರ್ಧ ವೃತ್ತಗಳಿರೋದ್ರಿಂದ ನಾನು ಎರಡನ್ನು ನಾನು ಗುಣಿಸಿದ್ದೀನಿ. ಇಲ್ಲಿ DC ಗುಂಡ್ಲೆ BC ಅಂದರೆ ಈ ಚೌಕದ ಪ್ರತಿಯೊಂದು ಬಾಹುಗಳು 14 ಸೆಂಟಿಮೀಟರ್ ಇದೆ. 14 ಗುಂಡ್ಲೆ 14 ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 2 1 2, 2 1 2 ಕ್ಯಾನ್ಸಲ್ ಆಗ್ತದೆ. ಪೈದ ಬೆಲೆ 22 ಬಾಗಿಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯದ ಬೆಲೆ 7 ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು 7 ಗುಂಡ್ಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. 14 ಗುಂಡ್ಲೆ 14 ಅಂದರೆ 196 ಆಗ್ತದೆ. ಮೈನಸ್ ಮೈನಸ್ 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. 22 ಗುಂಡ್ಲೆ 7 ನಾನು ಬರ್ಕೊಂಡಿದ್ದೀನಿ. 196 ಮೈನಸ್ 22ನ್ನು 7ಕ್ಕೆ ಗುಣಿಸಿದರೆ
154 ಆಗ್ತದೆ.
196ರಲ್ಲಿ 154ನ್ನು ನಾವು ಕಳೆದರೆ ನಮಗೆ 42 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ 42 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರ. ನಾಲ್ಕನೇ ಸಮಸ್ಯೆ ಚಿತ್ರ 5.22ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. 12 ಸೆಂಟಿಮೀಟರ್ ಬಾಹುವಿರುವ ಸಮಬಾಹು ತ್ರಿಭುಜ OABಯ ಶೃಂಗ O ವನ್ನು ಕೇಂದ್ರವಾಗಿಟ್ಟುಕೊಂಡು 6 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತಾಕಾರದ ಕಂಸವನ್ನು ಎಳೆದಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ABO ಒಂದು ಸಮಬಾಹು ತ್ರಿಭುಜ ಅಂತ ಕೊಟ್ಟಿದ್ದಾನೆ. ಈ ಪ್ರತಿಯೊಂದು ಬಾಹು, ಈ ಒಂದು ತ್ರಿಭುಜದ ಪ್ರತಿಯೊಂದು ಬಾಹುಗಳು 12 ಸೆಂಟಿಮೀಟರ್ ಇದ್ದಾವೆ ಅಂತ ಕೊಟ್ಟಿದ್ದಾನೆ. ಅಂದರೆ ABದ ಬೆಲೆ ಆಗಿರ್ಬೋದು, BOದ ಬೆಲೆ ಆಗಿರ್ಬೋದು, AOದ ಬೆಲೆ 12 ಸೆಂಟಿಮೀಟರ್ ಆಗಿವೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಸಮಬಾಹು ತ್ರಿಭುಜದ ಪ್ರತಿಯೊಂದು ಕೋನಗಳು 60 ಡಿಗ್ರಿಗೆ ಸಮನಾಗಿ ಇರ್ತವೆ. ಅಂದರೆ ಓ ಶೃಂಗ ಇರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ಕೋನ 60 ಡಿಗ್ರಿ ಇರ್ತದೆ. ಅದೇ ರೀತಿಯಾಗಿ 6 ಸೆಂಟಿಮೀಟರ್ ತ್ರಿಜ್ಯದ ಸಹಾಯದಿಂದ ಒಂದು ವೃತ್ತಕಂಸವನ್ನು ಹಾಕ್ಕೊಂಡಿದ್ದಾನೆ. ಇಲ್ಲಿ ತ್ರಿಜ್ಯ 6 ಸೆಂಟಿಮೀಟರ್ ಕೊಟ್ಟಿದ್ದಾನೆ. R equal to 6 centimetre ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಓ ಅಂತಕ್ಕಂಥದ್ದು ಈ ವೃತ್ತದ ಕೇಂದ್ರವನ್ನಾಗಿ ನಾವು ಮಾಡಿಕೊಂಡ್ರೆ ಇಲ್ಲಿ ಒಟ್ಟು 360 ಡಿಗ್ರಿ ಇರ್ತದೆ. ಇಲ್ಲಿ ಸಮಬಾಹು ತ್ರಿಭುಜದ ಕೋನ 60 ಡಿಗ್ರಿ ಇರೋದ್ರಿಂದ ಈ ಕಡೆ ಇರತಕ್ಕಂಥ ಕೋನ ಅದು 300 ಡಿಗ್ರಿ ಇರ್ತದೆ. ಆದ್ದರಿಂದ ಈ ಒಂದು ಕೋನವನ್ನು ನಾನು ತೀಟಾ ಅಂತ ತೆಗೆದುಕೊಂಡಿದ್ದೇನೆ. ತೀಟಾದ ಬೆಲೆ 300 ಡಿಗ್ರಿ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ABO ಒಂದು ತ್ರಿಭುಜದ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು 6 ಸೆಂಟಿಮೀಟರ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕೂಡ ನಾವು ಕಂಡು ಹಿಡಿಬೇಕಾಗಿರ್ತದೆ. ಅಂದರೆ ಇಲ್ಲಿ 300 ಡಿಗ್ರಿ ಕೋನವನ್ನು ಉಂಟು ಮಾಡಿರ್ತಕ್ಕಂಥ 6 ಸೆಂಟಿಮೀಟರ್ ತ್ರಿಜ್ಯದ ಸಹಾಯದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಅದರ ಜೊತೆಗೆ ABO ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಇಲ್ಲಿ ABO ಸಮಬಾಹು ತ್ರಿಭುಜದ ವಿಸ್ತೀರ್ಣ, AOB ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ √3 ಬಾಗಿಲೆ 4 ಗುಂಡ್ಲೆ ಒಂದು ಬಾಹುವಿನ ವರ್ಗ, ಅದು AB ಅಂತ ನಾನು ಬರ್ಕೊಂಡಿದ್ದೀನಿ, ಅದರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ, ಅದರ ಜೊತೆಗೆ ಪ್ಲಸ್ಸನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ 300 ಡಿಗ್ರಿಯನ್ನು ಉಂಟು ಮಾಡಿರ್ತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾನು ಕೂಡಿಸ್ತಾ ಇದ್ದೀನಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, √3ರ ಬೆಲೆ ನಾನು 1.7 ಅಂತ ನಾನು ತೆಗೆದುಕೊಂಡಿದ್ದೇನೆ, ಬಾಗ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. AB square ಈ ಒಂದು ಸಮಬಾಹು ತ್ರಿಭುಜದ ಪ್ರತಿಯೊಂದು ಬಾಹುಗಳು 12 ಸೆಂಟಿಮೀಟರ್ ಇದ್ದಾವೆ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ನಾನು 12 ಗುಂಡ್ಲೆ 12 ಅಂತ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ತೀಟದ ಬೆಲೆ ನಾನು 300 ಡಿಗ್ರಿಯನ್ನು ನಾನು ತೆಗೆದುಕೊಂಡಿದ್ದೇನೆ, ಬಾಗ್ಲೆ 360 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಪೈದ ಬೆಲೆ 3.14 ನಾನು ತೆಗೆದುಕೊಂಡಿದ್ದೇನೆ. ಆರದ ಬೆಲೆ 6 ಸೆಂಟಿಮೀಟರ್ ಇರೋದ್ರಿಂದ, ಸ್ಕ್ವೇರ್ ಇರೋದ್ರಿಂದ ನಾನು 6 ಗುಂಡ್ಲೆ 6 ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 1.7 ನಾವು 4ರಿಂದ ಭಾಗಿಸಿದರೆ ನಮಗೆ 0.42 ನಮಗೆ ಸಿಗುತ್ತದೆ. 12 ಗುಂಡ್ಲೆ 12 ಅಂದರೆ 12 12 144 ಆಗ್ತದೆ. ಪ್ಲಸ್ ಪ್ಲಸ್ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 0 0 ಕ್ಯಾನ್ಸಲ್ ಆಗ್ತದೆ. 6 5 30, 6 6 36 ಆಗ್ತದೆ. ಆದ್ದರಿಂದ 5 ಬಾಗ್ಲೆ 6 ನಮಗೆ ಸಿಗುತ್ತದೆ. 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. 6 6 36 ಆಗ್ತದೆ. ವಿದ್ಯಾರ್ಥಿಗಳೇ, 0.42 144ಕ್ಕೆ ನಾವು ಗುಣಿಸಿದರೆ ನಮಗೆ 60.48 ಸಿಗ್ತದೆ. ಪ್ಲಸ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 6 1 6, 6 6 36 ಕ್ಯಾನ್ಸಲ್ ಆಗ್ತದೆ. ನಮಗೆ 5 ಮತ್ತು 3.14 ನಾವು ಗುಣಿಸಬೇಕಾಗ್ತದೆ. 5 ಮತ್ತು 3.14 ನಾವು ಗುಣಿಸಿದರೆ ನಮಗೆ 15.7 ನಮಗೆ ಸಿಗ್ತದೆ. ಇಲ್ಲಿ 6 1 6 6 36 ಕ್ಯಾನ್ಸಲ್ ಆಗಿರೋದ್ರಿಂದ ನಮಗೆ 6 ಉಳಿತದೆ. 60.48 ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ 15.7 6ಕ್ಕೆ ನಾವು ಗುಣಿಸಿದರೆ ನಮಗೆ 94.2 ನಮಗೆ ಸಿಗುತ್ತದೆ. 60.48 94.2ಕ್ಕೆ ನಾವು ಕೂಡಿಸಿದರೆ ನಮಗೆ 154.68 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಅದು 154.68 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ ಚಿತ್ರ 5.23ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ತೋರಿಸಿರುವಂತೆ 4 ಸೆಂಟಿಮೀಟರ್ ಬಾಹುವುಳ್ಳ ಒಂದು ಚೌಕದ ಪ್ರತಿ ಮೂಲೆಯಲ್ಲಿ 1 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತ ಚತುರ್ಥಕವನ್ನು ಮತ್ತು 2 ಸೆಂಟಿಮೀಟರ್ ವ್ಯಾಸವಿರುವ ಒಂದು ವೃತ್ತವನ್ನು ಕತ್ತರಿಸಿದೆ. ಚೌಕದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ABCD ಒಂದು ಚೌಕವಾಗಿದೆ. ಈ ಒಂದು ಚೌಕದ ಪ್ರತಿಯೊಂದು ಬಾಹುಗಳು 4 ಸೆಂಟಿಮೀಟರ್ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಈ ಒಂದು ಚೌಕದ 4 ಶೃಂಗ ಬಿಂದುಗಳಲ್ಲಿ ಇಲ್ಲಿ 4 ವೃತ್ತ ಚತುರ್ಥಕಗಳನ್ನು ಹಾಕಿದ್ದಾನೆ ಮತ್ತು ಈ ವೃತ್ತ ಚತುರ್ಥಕಗಳ ತ್ರಿಜ್ಯ ಅದು 1 ಸೆಂಟಿಮೀಟರ್ ಇದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಮಧ್ಯಭಾಗದಲ್ಲಿ, ಈ ಒಂದು ಚೌಕದ ಮಧ್ಯಭಾಗದಲ್ಲಿ ವ್ಯಾಸ 2 ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ವೃತ್ತವನ್ನು ಹಾಕ್ಕೊಂಡಿದ್ದಾನೆ. ವ್ಯಾಸ 2 ಸೆಂಟಿಮೀಟರ್ ಅಂದರೆ ಇದರ ತ್ರಿಜ್ಯ ಎಷ್ಟು ಸೆಂಟಿಮೀಟರ್ ಇರ್ತದೆ? 1 ಸೆಂಟಿಮೀಟರ್ ಇರ್ತದೆ. ಅಂದರೆ ಈ ವೃತ್ತ ಚತುರ್ಥಕಗಳ ತ್ರಿಜ್ಯ ಕೂಡ 1 ಸೆಂಟಿಮೀಟರ್ ಮತ್ತು ಇಲ್ಲಿ ಕೇಂದ್ರದಲ್ಲಿ ಹಾಕಿರ್ತಕ್ಕಂಥ ವೃತ್ತದ ತ್ರಿಜ್ಯ ಕೂಡ 1 ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಅಂದರೆ ABCD ಚೌಕದ ವಿಸ್ತೀರ್ಣದಲ್ಲಿ ಇಲ್ಲಿ ಮಧ್ಯದ ವೃತ್ತದ ವಿಸ್ತೀರ್ಣವನ್ನು ಕಳಿಬೇಕು, ಅದರ ಜೊತೆಗೆ 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ನಾವು ಕಳಿಬೇಕಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಚೌಕದ ವಿಸ್ತೀರ್ಣದಲ್ಲಿ ಇದು ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ವೃತ್ತದ ವಿಸ್ತೀರ್ಣ, ಅದರ ಜೊತೆಗೆ 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣ. ಈ 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣಗಳಂದರೆ ಈ 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಒಂದು ವೃತ್ತ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ವೃತ್ತ ಮತ್ತು ಈ 4 ವೃತ್ತ ಚತುರ್ಥಕಗಳ ಒಂದು ವೃತ್ತ, ಅಂದರೆ ನಮಗೆ 2 ವೃತ್ತಗಳ ವಿಸ್ತೀರ್ಣಗಳನ್ನು ನಾವು ಕಳಿಬೇಕಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಚೌಕದ ಉಳಿದ ಭಾಗದ ವಿಸ್ತೀರ್ಣ is equal to ಚೌಕದ ವಿಸ್ತೀರ್ಣ. ಈ ಒಂದು ಚೌಕದ ವಿಸ್ತೀರ್ಣದಲ್ಲಿ 2 ವೃತ್ತದ ವಿಸ್ತೀರ್ಣವನ್ನು ನಾನೇನು ಮಾಡ್ತಾ ಇದ್ದೀನಿ, ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ವೃತ್ತದ ವಿಸ್ತೀರ್ಣ ಮತ್ತು 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣ. 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣ ಅಂದರೆ ಅದು ಒಂದು ವೃತ್ತದ ವಿಸ್ತೀರ್ಣಕ್ಕೆ ಸಮ ಆಗ್ತದೆ. ಜೊತೆಗೆ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ವೃತ್ತ, ಒಟ್ಟು 2 ವೃತ್ತದ ವಿಸ್ತೀರ್ಣವನ್ನು ನಾವು ಈ ಒಂದು ಚೌಕದ ವಿಸ್ತೀರ್ಣದಲ್ಲಿ ಕಳೆದರೆ ನಮಗೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಚೌಕದ ವಿಸ್ತೀರ್ಣ, ಇಲ್ಲಿ ಚೌಕದ ವಿಸ್ತೀರ್ಣ ಅಂದರೆ ಬಾಹು ಗುಂಡ್ಲೆ ಬಾಹು ಆಗ್ತದೆ. ನಾನಿಲ್ಲಿ AB ಗುಂಡ್ಲೆ BC ಅಂತ ನಾನು ತೆಗೆದುಕೊಂಡಿದ್ದೇನೆ. ABಯ ಬೆಲೆ 4 ಸೆಂಟಿಮೀಟರ್ ಇದೆ, BC ಬೆಲೆ ಕೂಡ 4 ಸೆಂಟಿಮೀಟರ್ ಇದೆ. AB ಗುಂಡ್ಲೆ BC ಅಂತ ಬರ್ಕೊಂಡಿದ್ದೀನಿ, ಮೈನಸ್ ಮೈನಸ್ 2 ಹಾಗೆ ಬರ್ಕೊಂಡಿದ್ದೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಚೌಕದ ಪ್ರತಿಯೊಂದು ಬಾಹುಗಳು 4 ಸೆಂಟಿಮೀಟರ್ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ.
4 ಗುಂಡ್ಲೆ 4 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 2ಕ್ಕೆ 2. ಪೈದ ಬೆಲೆ ನಾನು 3.14 ತೆಗೆದುಕೊಂಡಿದ್ದೇನೆ. ಇಲ್ಲಿ ಆರ್ ಸ್ಕ್ವೇರ್ ಪ್ರತಿಯೊಂದು ವೃತ್ತ ಚತುರ್ಥಕದ ತ್ರಿಜ್ಯದ ಬೆಲೆ 1 ಸೆಂಟಿಮೀಟರ್ ಇದೆ. ಕೇಂದ್ರದಲ್ಲಿರ್ತಕ್ಕಂಥ ವೃತ್ತದ ತ್ರಿಜ್ಯ ಕೂಡ 1 ಸೆಂಟಿಮೀಟರ್ ಇದೆ. ಆದ್ದರಿಂದ ಆರ್ ಸ್ಕ್ವೇರ್ ಇರೋದ್ರಿಂದ ವೃತ್ತದ ತ್ರಿಜ್ಯ 1 ಸೆಂಟಿಮೀಟರ್ ಇರೋದ್ರಿಂದ ನಾನು 1 ಗುಂಡ್ಲೆ 1 ಅಂತ ನಾನು ಬರ್ಕೊಂಡಿದ್ದೀನಿ. 4 ನಾಲ್ಕಲೆ 16 ಆಗ್ತದೆ. ಮೈನಸ್ ಮೈನಸ್ ಇಲ್ಲಿ 3.14ಕ್ಕೆ 2 ನಾವು ಗುಣಿಸಿದರೆ ನಮಗೆ 6.28 ಸಿಗ್ತದೆ. ಅದನ್ನು 1 1ಕ್ಕೆ ನಾವು ಗುಣಿಸಿದರೆ ನಮಗೆ 6.28 ಸಿಗ್ತದೆ. ವಿದ್ಯಾರ್ಥಿಗಳೇ, 16ರಲ್ಲಿ 6.28 ನಾವು ಕಳೆದರೆ ನಮಗೆ 9.72 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಈ ಒಂದು ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ 9.72 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.